Vishwapatha TV ವೀಕ್ಷಕರಿಗೆ ಸ್ವಾಗತ. ವಿಶೇಷ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ದೀಪಕ್ ಹಾಸನ. ಭಾರತದಲ್ಲಿ ಹೆಚ್ಚಾದ ಸೈಬರ್ ವಂಚಕರು, ಕಣ್ಣು ಮುಚ್ಚಿ ಕುಳಿತಿರುವ ಸರ್ಕಾರ, ಇದಕ್ಕೆ ಪರಿಹಾರ ಎಂದು. ಭಾರತದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಪ್ರಕರಣಗಳು ದಾಖಲಾಗುತ್ತಲೇ ಇರುತ್ತವೆ. ಅದೇ ಸಾಲಿನಲ್ಲಿ ಈ ಸೈಬರ್ ವಂಚಕರು ಎಂಬ ಒಂದು ದೊಡ್ಡ ಕಂಟಕ ಪ್ರಾರಂಭವಾಗಿದ್ದು, ಈ ವಂಚಕರಿಂದ ಅದೆಷ್ಟೋ ಜನರು ತಮ್ಮ ಆಸ್ತಿ, ಹಣ ಅಷ್ಟೇ ಅಲ್ಲದೆ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇದಕ್ಕೆ ಪರಿಹಾರವೇ ಇಲ್ಲವೇ? ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿರುವಂತಿದೆ. ಏಕೆಂದರೆ ಈ ಸೈಬರ್ ಕ್ರೈಮ್ನಿಂದ ಅದೆಷ್ಟೋ ಜೀವಗಳು ಆತ್ಮಹತ್ಯೆಗೆ ಶರಣಾಗುತ್ತಲೇ ಇದ್ದಾರೆ. ಭಾರತದಲ್ಲಿ ದಿನಕ್ಕೆ 7,000 ಪ್ರಕರಣಗಳು ದಾಖಲಾಗುತ್ತಲೇ ಇವೆ. 2024ರಲ್ಲಿ ಸುಮಾರು 12 ಲಕ್ಷದವರೆಗೆ ಪ್ರಕರಣಗಳು ದಾಖಲಾಗಿವೆ. ಸುಮಾರು 120 ಕೋಟಿ ಈ ಸೈಬರ್ ವಂಚಕರು ಜನರಿಂದ ದೋಚುತ್ತಿದ್ದಾರೆ. ಇದೇ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕ್ರಮ ಕೈಗೊಳ್ಳದೇ ಇದ್ದರೆ ಇನ್ನೂ ಹೆಚ್ಚು ಪ್ರಕರಣಗಳು, ಆತ್ಮಹತ್ಯೆಗಳು ಹೆಚ್ಚಾಗುತ್ತಲೇ ಹೋಗುತ್ತವೆ. ಇದಕ್ಕೆ ಸರ್ಕಾರ ಆದಷ್ಟು ಬೇಗನೆ ಕಡಿವಾಣವನ್ನು ಹಾಕಬೇಕಾಗಿದೆ. ಸೈಬರ್ ವಂಚಕರಿಂದ ಕಾಟಕ್ಕೆ ಒಳಗಾದ ವೃದ್ಧ ದಂಪತಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. Belagavi ಜಿಲ್ಲೆಯ ಖಾನಾಪುರದ ಬೀಡಿ ಗ್ರಾಮದ ನಿವಾಸಿಗಳಾದ ಡಿಯಾಗೋ ನಜರತ್ ಮತ್ತು ಪತ್ನಿ ಪ್ಲೆಮಿಯಾ ಎಂಬ ದಂಪತಿಗಳು ಈ ಸೈಬರ್ ವಂಚಕರಿಂದ ತೊಂದರೆಗೆ ಒಳಗಾಗಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ವಂಚನೆಯ ಬಗ್ಗೆ ಡಿಯಾಗೋ ಅವರು ಡೆತ್ ನೋಟ್ ಕೂಡ ಬರೆದಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಡಿಯಾಗೋ ಅವರು ಮಹಾರಾಷ್ಟ್ರದ BSNL ಸಂಸ್ಥೆಯ ಹಿರಿಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದರು. ನಿವೃತ್ತರಾದ ಈ ದಂಪತಿ ತಮ್ಮ ಮೂಲ ನಿವಾಸ ಇರುವ ಬೀಡಿ ಎಂಬ ಊರಿನಲ್ಲಿ ವಾಸಿಸುತ್ತಿದ್ದರು. ದುರಂತ ಏನೆಂದರೆ ಈ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಕುಟುಂಬದವರಿಂದ ತಿಳಿದು ಬಂದ ವಿಷಯ ಏನೆಂದರೆ ಇವರು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡವರಂತೆ. ಅಷ್ಟೇ ಅಲ್ಲದೆ ಕೆಲವು ವಿದ್ಯಾರ್ಥಿಗಳಿಗೆ MBBS ಓದಲು ಶುಲ್ಕವನ್ನು ಇವರೇ ಭರಿಸುತ್ತಿದ್ದರು ಎಂದು ವಿಷಯ ತಿಳಿದು ಬಂದಿದೆ. ಈ ಎಲ್ಲ ವಿಷಯಗಳನ್ನು ತಿಳಿದುಕೊಂಡ ಸೈಬರ್ ವಂಚಕರು ಅವರಿಗೆ ವಿಡಿಯೋ ಕರೆ ಮೂಲಕ ಬೆದರಿಕೆ ನೀಡಿ ಅವರಿಂದ 50 ಲಕ್ಷ ಹಣವನ್ನು ಪಡೆದುಕೊಂಡು ಅವರಿಗೆ ಕಿರುಕುಳ ನೀಡುತ್ತಲೇ ಇದ್ದರು. ಅನಿಲ್ ಎಂಬ ವಂಚಕ ಕರೆ ಮಾಡಿ ಅವರಿಗೆ ಕಿರುಕುಳ ನೀಡಿ ಅವರ ಮೊಬೈಲ್ನಿಂದ ಅಶ್ಲೀಲ ಫೋಟೋ, ವಿಡಿಯೋ ಕಳಿಸಿದ್ದೀರಿ ಎಂಬ ಸುಳ್ಳು ವದಂತಿ ನೀಡಿ ಅವರಿಗೆ ಮಾನಸಿಕ ಒತ್ತಡ ನೀಡುತ್ತಿದ್ದರು ಎಂದು ಡಿಯಾಗೋ ಅವರು ಇಂಗ್ಲಿಷ್ನಲ್ಲಿ ಡೆತ್ ನೋಟ್ ಕೂಡ ಬರೆದು ಚಾಕುವಿನಿಂದ ಕುತ್ತಿಗೆಗೆ ಚುಚ್ಚಿಕೊಂಡು ನೀರಿನ ತೊಟ್ಟಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇವರು ಸಾಯುವ ಮುನ್ನ ಇವರ ಪತ್ನಿ ಗುರುವಾರ ರಾತ್ರಿ ನಿದ್ರೆಯ ಮಾತ್ರೆ ಸೇವಿಸಿ ಪ್ರಾಣವನ್ನು ಬಿಟ್ಟಿದ್ದಾರೆ.
ವೃದ್ಧ ದಂಪತಿಗಳಿಗೆ ಈ ರೀತಿ ವಂಚಿಸಿರುವ ವಂಚಕರು ಇನ್ನು ಅದೆಷ್ಟು ಜನರಿಗೆ ಈ ರೀತಿ ಹಿಂಸೆಯನ್ನು ನೀಡಿರಬಹುದು? ಇದೆಲ್ಲ ನೋಡುತ್ತಿದ್ದರೆ, ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದಿರುವುದನ್ನು ಕಾಣುತ್ತಿದ್ದರೆ ಸರ್ಕಾರ ಒಂದೆಡೆ ನಿದ್ರಿಸುತ್ತಿದೆ ಎಂದು ಅನಿಸುತ್ತದೆ. ಎತ್ತ ಸಾಗುತ್ತಿದೆ ನಮ್ಮ ಸರ್ಕಾರ? ಇದಕ್ಕೆ ಪರಿಹಾರ ನೀಡುವುದಾದರೂ ಯಾವಾಗ ಎಂಬ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುವುದರಲ್ಲಿ ಸಂದೇಹವೇ ಇಲ್ಲ. Vishwapatha TV ನೋಡುತ್ತೀರಿ, ಬೆಂಬಲ ನೀಡುತ್ತೀರಿ. ನಮ್ಮ ಚಾನಲ್ ನೋಡುವುದರೊಂದಿಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಸದಾ ನಮ್ಮೊಂದಿಗೆ ಇರಲಿ.